ಅಕ್ಕಿ ಹಪ್ಪಳ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಸ್ಟವ್ ಆನ್ ಮಾಡಿಕೊಂಡು ಒಂದು ತಪ್ಪಲಿ ಇಟ್ಕೊಂಡು ಅದನ್ನು ಕಾಯಕ್ಕೆ ಬಿಡೋಣ. ಆಮೇಲೆ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಹಪ್ಪಳ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮೂರು ಕಪ್ ಆಗುವಷ್ಟು ವಾಟ್ರ ನೀರು ಹಾಕ್ತಾ ಇದ್ದೇನೆ. ನೀರು ಚೆನ್ನಾಗಿ ಬ ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಸ್ವಲ್ಪ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ. ಹಾಗೆ ಮತ್ತು ಇದು ಹಾಗೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು, ನೀಟಾಗಿ ಕುದಿಬೇಕು. ಅದರ ರಸ ಜೀರಿಗೆದು ಮೆಣಸಿನ ಮೆಣಸಿನ್ಕಾಯಿ ಬೀಜದ್ದು ಜೀರಿಗೆದು ಅದೆಲ್ಲ ರಸ ಉಪ್ಪು ಎಲ್ಲ ನೀಟಾಗಿ ನೀರಿಗೆ ಹಿಡಿಬೇಕು. ಆಮೇಲೆ ಅದೇ ಕಪ್ಪಲ್ಲಿ ನೀರು ಹಾಕಿದ್ನಲ್ಲ, ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಪೂರ್ತಿ ನಾನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ರೈಸ್ ಫ್ಲೋರ್ ನೀಟಾಗಿ ಬಾಯ್ಲಿಂಗ್ ಆದಮೇಲೆ ನೀಟಾಗಿ ಮುದ್ದೆ ಕೋಲಲ್ಲಾದರೂ ಇಲ್ಲ ಸೌಟಲ್ಲಾದರೂ ಆಗಲಿ ನೀಟಾಗಿ ಬಾಡಿಸ್ಕೊಬೇಕಾಗತ್ತೆ. ನೀಟಾಗಿ ಇಲ್ಲಿ ನಾನು ಇದು ಮಾಡ್ತಾಯಿದ್ದೀನಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಲ್ಲಿ ಹವೆಲೂ ನೀಟಾಗಿ ಬೇಯಬೇಕದು. ಆಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಲೋ ಫ್ಲೇಮ್ ಮಾಡಿಬಿಟ್ಟು ಬೇಯಕ್ಕೆ ಬಿಟ್ಬಿಡೋಣ. ಈಗ ಅದನ್ನೆಲ್ಲ ನಾನು ತಿರುವಾಗಿದೆ, ಉಂಡೆ ಕಟ್ಬಿಟ್ಟು ಹೇಗೆ ಪ್ರೆಸ್ಸಿಂಗ್ ಇಲ್ದಲೇ, ಪ್ರೆಸ್ಸಿಂಗ್ ಮಿಷಿನ್ ಇಲ್ದಲೇ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಪೇ ಗ್ಲಾ ಪೇಪರ್ ಶೀಟ್ ಬರ್ತಾವಲ್ಲ, ಆ ಥರದ್ರಲ್ಲಿ ಟ್ರಾನ್ಸ್ಪರೆಂಟ್ ಶೀಟಲ್ಲಿ ನಾನು ಇಟ್ಕೊಂಡು ಒಂದು ಪ್ಲೇಟ್ನ ಪ್ರೆಸ್ ಮಾಡಿದ್ರೆ ಅದು ನೀಟಾಗಿ ಹಪ್ಪಳ ಥರ ಬರುತ್ತೆ ನೋಡಿ. ಇವಾಗ ಬಂದಿದೆ. ಇದನ್ನು ನಾನೇನು ಮಾಡ್ತಿದ್ದೀನಿ, ಹೀಗೆ ಹಾಕಿ ಒಂದು ಕಾಟನ್ ಬಟ್ಟೆಗೋ ಇಲ್ಲ ಯಾವುದಾದ್ರೂ ಪಂಚೆ ಆ ಥರದ್ದು ಯಾವುದಾದ್ರೂ ಇದ್ದರೆ ಅದ್ರ ಮೇಲೆ ಹಾಕಿಬಿಟ್ಟು ಹಿಂಗೆ ನೀಟಾಗಿ ನೋಡಿ ರೌಂಡಾಗಿ ಎಷ್ಟು ನೀಟಾಗಿ ಬಂದಿದೆ. ಸೆಕೆಂಡ್ ಒನ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ.
ನಾನಿಲ್ಲಿ ಒಳ ಮನೆ ಒಳಗೆ ಒಣ ಹಾಕೊಂಡು ಹಾರಿಸ್ತಾ ಇರೋದು, ಒಣಗಿಸ್ತಾ ಇರೋದು. ಯಾಕಂದರೆ ಹೊರಗಡೆ ಧೂಳು ಅಂತ ಎಲ್ಲ ನಾನು ಒಳಗೆ ಒಣಗಿಸ್ತಾ ಇದ್ದೀನಿ. ಒಂದಿನ ಆದಮೇಲೆ ಈ ಥರ ನೀಟಾಗಿ ಡ್ರೈ ಆಗಿದೆ. ಇದನ್ನು ಇವಾಗ ಎಣ್ಣೆಗೆ ಬಿಟ್ಟು ನೋಡೋಣ ಹೇಗೆ ಬರುತ್ತೆ ಅಂತ. ಜಸ್ಟ್ ಒಂದು ಕಪ್ಪಲ್ಲಿ ನಾನು ಐವತ್ತು ಹಪ್ಪಳ ಆಗೋಷ್ಟು ಮಾಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಮನೆಯಲ್ಲೇ ಮಾಡ್ಕೊಳ್ಳೋಂಥ ಹಪ್ಪಳ ಇದು. ಮಸಾಲೆ ನಾನು ಮಸಾಲೆನೂ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಆ ಫ್ಲೇವರ್ನ ಆಯಿಲಿಗೆ ಹಾಕಿದ ತಕ್ಷಣ ಫ್ಲೇವರ್ ಎಷ್ಟು ನೀಟಾಗಿ ಬರುತ್ತೆ ಅಂತ ನೀವು ಮನೇಲಿ ಟ್ರೈ ಮಾಡಿ. ನೋಡಿ ಎಷ್ಟು ನೀಟಾಗಿ ಕ್ರಿಸ್ಪಿಯಾಗಿ ಹಪ್ಪಳ ರೆಡಿ ಆಗಿದೆ. ನಂಚ್ಕೊಳ್ಳೋಕ್ಕೆ ಇಲ್ಲ ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ ಟೀ ಜೊತೆನೂ ಹೀಗೆ ಖಾರ ಪುಡಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. Thank you.